ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು 118ನೇ ಪೇಜ್ನಲ್ಲಿರುವಂತಹ ಪ್ರಾಬ್ಲಮ್ಗಳನ್ನ ನೋಡಿದ್ದೀವಿ ರೀ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ, ಪುನಃ ಸಂಖ್ಯಾ ರೇಖೆಯತ್ತ ಅಂತ ನೋಡೋಣ ರೀ. ಅಂದ್ರೆ ರೀ ಇಲ್ಲಿ ಏನು ಕಲಿಯೋರ್ದೇವು ನಾವು, ಸಂಖ್ಯಾ ರೇಖೆಯ ಮೇಲೆ ನಾವು ಏನು ಮಾಡೋದು, ಪೂರ್ಣಾಂಕ ಅಂಕಗಳನ್ನು ಗುರುತಿಸೋದು. ನೋಡ್ರಿ ಹೆಂಗೆ ನಾವು ಮೇಲೆ ನೋಡಿದ ಅನಂತ ಲಿಫ್ಟ್ ಅಂದ್ರೆ ರೀ, ನಾವು ಗಣಿಗಾರಿಕೆ ಒಳಗೆ ನೋಡಿದ್ರಲ್ಲ ಅನಂತ ಲಿಫ್ಟ್ ಅದ್ರಿ ಒಂದು ಸಂಖ್ಯಾ ರೇಖೆಯಂತೆ ಇದೆ ನೋಡ್ರಿ. ಅದನ್ನು ನೋಡ್ರೆ ಒಂದು ಸಂಖ್ಯಾ ರೇಖೆನೇ ಐತಿ. ಯಾಕಂದ್ರೆ ರೀ ಈ ರೀತಿಯಾಗಿ ಒಂದು ಇದನ್ನಿತ್ತು, ಇಲ್ಲಿ 0 ಇತ್ತು, ಈ ಕಡೆ ಮ್ಯಾಲೆ ಹೋದರೆ ಎಲ್ಲ ಪ್ಲಸ್ ಅದಾವು, ಈ ಕಡೆ ಕೆಳಗೆ ಬಂದ್ರೆ ಇವೆಲ್ಲ ಮೈನಸ್ ಅದಾವು. ಈ ರೀತಿನಾಗಿ ಐತ್ರಿ. ಇದನ್ನು ನಾವು ಹೊಳಿಸಿಟ್ರೆ ಈ ರೀತಿಯಾಗಿ ಬಿಡ್ತೈತಿ, ಸಂಖ್ಯಾ ರೇಖೆಗತ್ಲೆನ ಐತಿ. ಅಲ್ಲವೇ? ವಾಸ್ತವವಾಗಿ ನಾವು ಇದನ್ನು 90 ಡಿಗ್ರಿ ತಿರುಗಿಸಿದರೆ ಅದು ಮೂಲತಃ ಒಂದು ಸಂಖ್ಯಾ ರೇಖೆಯೇ ಆಗುತ್ತದೆ. ಇದು ನಮಗೆ ಸಂಖ್ಯಾ ಕಿರಣ ಸಂಖ್ಯಾ ರೇಖೆಯಾಗಿ ಪೂರ್ಣಗೊಳಿಸುವುದು ಹೇಗೆ ಎಂಬುದನ್ನು ತಿಳಿಸುತ್ತದೆ. ಹಾಗೂ ಅಧ್ಯಾಯದ ಆರಂಭದಲ್ಲಿ ನಾವು ಕೆಳಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುತ್ತದೆ. ಸೊನ್ನೆಯ ಎಡ ಭಾಗದಲ್ಲಿ ಋಣ ಸಂಖ್ಯೆ -1, -2, -3 ಇಲ್ಲದ ನೋಡ್ರಿ. ಸಾಮಾನ್ಯವಾಗಿ ನಾವು ಧನ ಸಂಖ್ಯೆಗಳಲ್ಲಿ ಪ್ಲಸ್ ಚಿಹ್ನೆಯನ್ನು ಬಳಸುವುದಿಲ್ಲ. ಅವು ಮತ್ತು ಅವುಗಳನ್ನು ಸರಳವಾಗಿ 1, 2, 3 ಅಂತೂ ಬರಿತೀವಿ. ನಾವೇನು ಮಾಡೀವ್ರಿ ಅಲ್ಲಿ, ನಾವು ಹಿಂದೆ ಏನು ಮಾಡಿದ್ದೀವಿ, ಋಣ ಸಂಖ್ಯೆಗೆ -1, -2, -3 ಬರೆಯತ್ತಿದ್ದೀವಿ. ಆದ್ರೆ ಈ ಕಡೆ ಏನು ಮಾಡತ್ತೀವಿ, ಇಲ್ಲಿ ಏನು ಮಾಡತ್ತಿದ್ದೀವಿ ರೀ, ನಾವು ಧನ ಸಂಖ್ಯೆಗಳಿಗೂ +1 +2 ಅಂತ ಬರೆಯಂಗಿಲ್ಲ ರೀ. ಅದು ನಾವು ತಿಳ್ಕೊಬೇಕು. ಯಾವ ಒಂದು ಸಂಖ್ಯೆ ಮುಂದೆ ಯಾವುದೂ ಚಿಹ್ನೆ ಇಲ್ಲ ಅಂದ್ರೆ ಅದು ಧನ ಸಂಖ್ಯೆನ ಅದು ತಿಳ್ಕೊಬೇಕು. ಇನ್ನು ಮೈನಸ್ ಇತ್ತಂದ್ರೆ ಅದು ಋಣ ಸಂಖ್ಯೆ ಅಂತ ನಮಗೆ ಗೊತ್ತಾಕತಿ. ಈ ರೀತಿಯಾಗಿ ಸಂಖ್ಯಾ ರೇಖೆ ನೋಡೀವ್ರಿ ನಾವು ಆಲ್ರೆಡಿ ಮೊದಲ ಭಿನ್ನರಾಶಿ ಒಳಗೆ ನೋಡೀವ್ರಿ. ಅದ್ರೊಳಗೆ 0, 1, 2 ಈ ಕಡೆ ಬಲಗಡೆ ಬತ್ತಂದ್ರೆ ಧನ ಸಂಖ್ಯೆಗಳು ಬರ್ತಾವು, ಈ ಕಡೆ ಎಡಗಡೆ ಬಂದ್ವು ಅಂದ್ರೆ ಋಣ ಸಂಖ್ಯೆಗಳು ಬರ್ತಾವು. ನೋಡ್ರಿ, ಲಿಫ್ಟ್ ಬಳಸಿ ಸಂಖ್ಯಾ ರೇಖೆಯ ಉದ್ದಕ್ಕೂ ಚಲಿಸುವ ಬದಲು ಸರಳವಾಗಿ ಅದರ ಮೇಲೆ ನಡೆಯುವುದನ್ನು ಕಲ್ಪಿಸಿಕೊಳ್ಳಿ. ಅಂದ್ರೆ ಈಗ ನಾವು ಲಿಫ್ಟ್ ಒಳಗೆ ಏನು ಮಾಡತ್ತಿದ್ದೀವಿ ರೀ, ಮ್ಯಾಲೆ ಹೋಗೋದ ಕೆಳಗೆ ಬರೋದ ಮಾಡತ್ತೀವಿ. ಇಲ್ಲಿ ಏನು ಮಾಡೋದ, ಸಂಖ್ಯಾ ರೇಖೆನ ಐತಿ, ಅದರ ಮ್ಯಾಲೆ ನಡೆದು ತೋರಿಸೋದು ಅವ್ರಿಗೆ. ನಿಮ್ಮ ಬಲಭಾಗ ಬಲಕ್ಕೆ ಮುಂದಕ್ಕೆ ಅಂದ್ರೆ ಮುಂದಕ್ಕೆ ಹೋದಂಗೆ ಧನ ಸಂಖ್ಯೆಗಳು ಬರ್ತಾವು, ಇನ್ನು ಎಡಭಾಗಕ್ಕೆ ಹಿಂದಕ್ಕೆ ಹೋದಂಗೆ ಋಣ ಸಂಖ್ಯೆಗಳು ಬರುತ್ತವೆ. ಚಿಕ್ಕ ಸಂಖ್ಯೆಗಳು ಈಗ ದೊಡ್ಡ ಸಂಖ್ಯೆಗಳು ಎಡಭಾಗದಲ್ಲಿವೆ. ಚಿಕ್ಕ ಸಂಖ್ಯೆಗಳು ಈಗ ದೊಡ್ಡ ಸಂಖ್ಯೆಗಳ ಎಡಭಾಗದಲ್ಲಿವೆ ಮತ್ತು ದೊಡ್ಡ ಸಂಖ್ಯೆಗಳು ಚಿಕ್ಕ ಸಂಖ್ಯೆಯ ಬಲಭಾಗದಲ್ಲಿವೆ. ಹಾಗಾಗಿ 2 greater than 5, -3 greater than 2 ಮತ್ತು -5 ಗ್ರೇಟರ್ ದೆನ್ -3. ನೋಡ್ರಿ, ಈಗ ನೋಡ್ರಿ ನಮಗೆ +2 ಮತ್ತು +5 ಐತಿ, ಅದ್ರೊಳಗೆ ದೊಡ್ಡದು ಯಾವ್ದು ರೀ, 5 ದೊಡ್ಡದ. ಈಗ -3 ಮತ್ತು ಗ್ರೇಟರ್ ದೆನ್ 2 ಅಂದ್ರೆ -3 ಮತ್ತು 2ರೊಳಗೆ ದೊಡ್ಡದು ಯಾವ್ದು ರೀ? 2 ಬರ್ತೈತಿ. -5 -3 ಒಳಗೆ ದೊಡ್ಡದು ಯಾವ್ದು ರೀ? -3 ದೊಡ್ಡದ. ಈ ರೀತಿಯಾಗಿ ಕೊಟ್ರ ಅವ್ರು. ನೋಡ್ರಿ ಮುಂದೇನು ಕೊಟ್ಟರು, ನೀವು 5ರಿಂದ 9ಕ್ಕೆ ಹೋಗಲು ಬಯಸಿದರೆ ಸಂಖ್ಯಾ ರೇಖೆಯಲ್ಲಿ ಎಷ್ಟು ದೂರ ಚಲಿಸಬೇಕು ಅಂದ್ರೆ ರೀ, ಈಗ 5ನೇ ಮನೆಯಾಗದೇ ರೀ, 9ನೇ ಮನೆಗೆ ಹೋಗ್ಬೇಕಾಗಿತ್ತು ನೀವು. ಈಗ ಎಕ್ಸಾಂಪಲ್ ಇಲ್ಲೇ ನೋಡ್ರಿ, 5ನೇದ್ರಿಂದ 6ನೇದಕ್ಕೆ ಹೋಗಿರಿ, 6ನೇ ಮನೆಯಿಂದ 7ನೇ ಮನೆ, 7ನೇ ಮನೆಯಿಂದ 8ನೇ ಮನೆ, 8ನೇ ಮನೆಯಿಂದ 9 ಮನೆ. ಎಷ್ಟು ಹೋದ್ರಿ? 1 2 3 4, 4 ಮನೆಗಳನ್ನ ಜಂಪ್ ಮಾಡಿರಿ ಅಂದಂಗೆ. ನೀವು 4 ಹೆಜ್ಜೆ ಎಷ್ಟು ಚಲಿಸಬೇಕು ಅಂದ್ರೆ 4 ಹೆಜ್ಜೆ ಇಟ್ಟರೆ ನೀವು 9ನೇ ಮನೆಗೆ ಹೋಗ್ತೀರಿ ಅಂದಂಗೆ. ಆದ್ದರಿಂದ 5 + 4 = 9 ಅಂತ ನಾವು ಬರಿಬೋದು ರೀ. ಇನ್ನು ನೆನಪಿಡಿ, ಆರಂಭಿಕ ಸಂಖ್ಯೆ ಪ್ಲಸ್ ಚಲನೆ. ನೋಡ್ರಿ, ಆರಂಭಿಕ ಸಂಖ್ಯೆ ಏನೈತಿ? 5 ಇತ್ತು. ಚಲನೆ ಎಷ್ಟು ಮಾಡಿರಿ? 4 ಮಾಡ್ರಿ. ಅವಾಗ ಏನು ಬತ್ತು? ಅಪೇಕ್ಷಿತ ಸಂಖ್ಯೆ ಬತ್ತು. ನಾವು ಇದನ್ನು ಇನ್ನೂ ಒಂದು ರೀತಿಯಾಗಿ ಮಾಡಬಹುದು. ಏನು ಮಾಡಬಹುದು ರೀ? ಈ 5ನ್ನು ಈ ಕಡೆ ತಂದ ಮೈನಸ್ಸು ಮಾಡ್ಬೋದು. ಸಂಬಂಧಿತ ವ್ಯವಕಲನ ಮಾಡೋದು ಹೆಂಗೆ ರೀ? ವ್ಯವಕಲನ ಕೊಟ್ಟಾಗ ಹೆಂಗೆ ಮಾಡೋದು? ಹೇಳಿಕೆ 9 - 5 ಮಾಡಿದಾಗ 4 ಬರ್ತೈತಿ. ಇಲ್ಲೇನು ನೆನಪಿಟ್ಕೋಬೇಕು? ಅಪೇಕ್ಷಿತ ಸಂಖ್ಯೆ ಮೈನಸ್ ಆರಂಭಿಕ ಸಂಖ್ಯೆ is equal to ಅಗತ್ಯ ಚಲನೆ. ಈ ರೀತಿಯಾಗಿ ಪ್ಲಸ್ ಒಳಗೆ ಮಾಡ್ಕೋಬೋದು, ಮೈನಸ್ ಒಳಗೂ ಮಾಡ್ಕೋಬಹುದು. ನೆಕ್ಸ್ಟ್ ನೋಡ್ರಿ, ಈಗ 9ರಿಂದ ನೀವು 3ಕ್ಕೆ ಹೋಗಲು ಬಯಸಿದರೆ ಸಂಖ್ಯಾ ರೇಖೆಯ ಉದ್ದಕ್ಕೂ ನೀವು ಎಷ್ಟು ಹೆಜ್ಜೆ ಚಲಿಸಬೇಕು? 9ರಿಂದ ನೀವು 3ಕ್ಕೆ ನೋಡ್ರಿ, 9ರೊಳಗೆ ಅದೇ ರೀ, ಇಲ್ಲಿ ಅದೇ ರೀ. 3ಕ್ಕೆ ಬರ್ಬೇಕಂದ್ರೆ ಏನು ಮಾಡ್ಬೇಕು? 1 2 3 4 5 6. ಇಲ್ಲಿ ಮುಂದೆ ಹೊಂಟಿರೋ ಹಿಂದೆ ಬರಾತಿರಿ, ಹಿಂದೆ ಬರಾಕತ್ತೀವಿ ರೀ. ಎಟಾಕತಿ? 1 2 3 4 5 6 ಅಂದ್ರೆ -6 ಆಕತಿ ಅಂದಂಗೆ. ಹಾಂ ನೋಡ್ರಿ, ನೀವು 6 ಹೆಜ್ಜೆ ಹಿಂದಕ್ಕೆ ಚಲಿಸಬೇಕು ಅಂದರೆ ನೀವು -6 ಚಲಿಸಬೇಕು. ಆದ್ದರಿಂದ ನಾವು ಇದನ್ನು ಹೆಂಗೆ ಬರಿಬೋದು ರೀ? 9 + -6 = 3 ಅಂತ ಬರಿಬೋದು. ನಮಗೆ ಎಲ್ಲಿ ಹೋಗ್ಬೇಕಾಗೈತಿ ರೀ? 3ಕ್ಕೆ ಹೋಗ್ಬೇಕಾಗೈತಿ. ನಾವು ಎಲ್ಲಿದ್ದೀವಿ? 9ಕ್ಕೆ ಅದೀವಿ. ಅಂದ್ರೆ 6 ಹೆಜ್ಜೆ ಹಿಂದೆ ಬರಬೇಕು ಅಂದಂಗೆ. ಇನ್ನು ಆರಂಭಿಕ ಸಂಖ್ಯೆ ಇದನ್ನು ಹೆಂಗೆ ಬರಿಬೋದು? ಆರಂಭಿಕ ಸಂಖ್ಯೆ ರೀ ಪ್ಲಸ್ ಚಲನೆ, ಇದನ್ನು ಸೇಮ್ ಅದ ಇದಾಗ ಹೆಂಗಿತ್ತರ್ಲೆ ಹಂಗೆ ಬರಿಬೋದು. ಈಗ ನೋಡ್ರಿ, ಈಗ 3ರಿಂದ -2ಗೆ ಹೋಗಲು ಬಯಸಿದರೆ ನೀವು ಎಷ್ಟು ದೂರ ಚಲಿಸಬೇಕು? ಈಗ 3ನೇ ನಂಬರ್ ಒಳಗದೀವಿ. 1 ಹೆಜ್ಜೆ, 2 ಹೆಜ್ಜೆ, 3 ಹೆಜ್ಜೆ, 4 ಹೆಜ್ಜೆ, 5 ಹೆಜ್ಜೆ. 5 ಹೆಜ್ಜೆನ ಇಡಬೇಕಾಕೈತಿ. ಅಂದ್ರೆ ರೀ ನಾವು ಹಿಂದಕ್ಕೆ ಬರಾಕತ್ತೀವಿ, -5 ಅಂತ ಬರ್ತೈತಿ. ನೀವು -5 ಹೆಜ್ಜೆಯನ್ನು ಚಲಿಸಬೇಕು ಅಂದರೆ 5 ಹೆಜ್ಜೆನ ಹಿಂದಕ್ಕೆ ಚಲಿಸಬೇಕು. 5 ಹಿಂದೆ ಬಂದು ಅಂದ್ರೆ ಮೈನಸ್ ಮಾಡೋದ, ಮುಂದೆ ಹೋದಿವಿ ಅಂದ್ರೆ ಪ್ಲಸ್ ಮಾಡೋದ್ರಿ. ಹಾಗಾಗಿ ನಾವು ಹೆಂಗೆ ಬರಿಬೋದು? 3 + -5 = -2 ಅಂತಲೂ ಬರಿಬೋದು. ಈ ರೀತಿಯಾಗಿ ಇದ ಸಂಕಲನದ ಒಂದು ಹೇಳಿಕೆ ಅನ್ಬೋದು ರೀ. ಇನ್ನು ವ್ಯವಕಲನದ ಹೇಳಿಕೆ ಹೆಂಗಿರ್ತೈತಿ ಅಂದ್ರೆ ಇದು -2 ಇಲ್ಲೇ ಇರ್ತೈತಿ, ಈ 3ನ ಈ ಕಡೆ ಹೋಗಿಬಿಡ್ತೈತಿ ರೀ. ಈ 3 ಈ ಕಡೆ ಹೋತಂದ್ರೆ ಮೈನಸ್ ಆಕತಿ, ಮೈನಸ ಮೈನಸ ಪ್ಲಸ್ ಆಕತಿ. ಹಂಗಾರೆ 5 ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಮೈನಸ್ ಇಡ್ತಾರು. ಇನ್ನು ನೋಡ್ರಿ, ಇನ್ನು ಲೆಕ್ಕಾಚಾರ ಮಾಡಿ ಐತಿ. ಲೆಕ್ಕಾಚಾರ ಮಾಡಿ ಒಳಗೆ ಏನೈತಿ ನೋಡ್ರಿ, ಈ ರೀತಿ ಸಂಖ್ಯಾ ರೇಖೆ ಕೊಟ್ಟರು. ಮೇಲಿನ ಸಂಖ್ಯಾ ರೇಖೆಯಲ್ಲಿ 3 ಧನ ಸಂಖ್ಯೆ ಮತ್ತು 3 ಋಣ ಸಂಖ್ಯೆಗಳನ್ನು ಮಾರ್ಕ್ ಮಾಡಿರಿ ಅಂದಾರ. ನಾ ಇವನ್ ಮಾಡ್ತೇನೆ ರೀ, ನಿಮಗೆ ಯಾವ್ದು ಇಷ್ಟ ಆಕತಿ ನೀವು ಅದನ್ನು ಮಾಡಿರಿ. ನಾ ಧನ ಸಂಖ್ಯೆ ಒಳಗೆ 4 5 7 3 5 7 ಅಂತ ಮಾಡ್ತೇನೆ ರೀ. ಇಲ್ಲೇನು ಮಾಡ್ತನು, ಋಣ ಸಂಖ್ಯೆ ಒಳಗೆ -1, ಇದು -3 ಆ್ಯಂಡ್ -5 ಮಾಡ್ತೀನಿ. ಇನ್ನು ನೋಡ್ರಿ, ಈ ರೀತಿಯಾಗಿ ನೀವು ಮಾರ್ಕ್ ಮಾಡಿರಿ. ಇನ್ನು ನೋಡ್ರಿ, ಮೇಲಿನ ಸಂಖ್ಯಾ ರೇಖೆಯಲ್ಲಿ ಗುರುತಿಸಲಾದ 3 ಋಣ ಸಂಖ್ಯೆಗಳನ್ನು ಬ್ಲಾಕ್ಗಳಲ್ಲಿ ತುಂಬಿರಿ ಅಂತ ಅಂತಾರೆ. ಬಾಕ್ಸ್ಗಳಲ್ಲಿ, ಸಾರಿ ಬಾಕ್ಸ್ಗಳಲ್ಲಿ ತುಂಬ್ರಿ. ಯಾವುದೈತಿ, ನಾ ಏನು ಮಾಡೇನಿ ರೀ, -1 -3 -5 ತುಂಬೇನಿ. ಈ ರೀತಿಯಾಗಿ ತುಂಬ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, -2 ಹೆಚ್ಚೈತ್ರಿ -3ಗಿಂತ ಆಗಿದೆ ಏಕೆ, ಮತ್ತು -2 3 ಹೆಚ್ಚೈತದ ಆಗಿದೆ ಏಕೆ ಅಂತ ಕೇಳ್ಯಾರ. ಯಾಕಂದ್ರೆ ರೀ ನೋಡ್ರಿ, ನಾವು ಇದನ್ನ ಹೆಂಗೆ ನಮಗೆ ಗೊತ್ತೈತಿ, ಹೌದು. ಏನು ರೀ ಇಲ್ಲಿ ಏನು ಬರಿಬೇಕು, ಒಂದೇದ ಹೌದು ಹೌದು, ಏಕೆಂದರೆ ಎಲ್ಲ ಧನ ಸಂಖ್ಯೆಗಳು ಋಣ ಸಂಖ್ಯೆಗಳಿಗಿಂತ ದೊಡ್ಡದಾಗಿರುತ್ತವೆ. ಋಣ ಸಂಖ್ಯೆಗಳಿಗಿಂತ ದೊಡ್ಡದಾಗಿರುತ್ತವೆ. ಇಲ್ಲಿ ಕಾಮ ಒಳಗೆ 2 ಗ್ರೇಟರ್ ದೆನ್ -3 ಈ ರೀತಿ ಬರೀರಿ. ಇನ್ನೂ ಒಂದು ಕೊಟ್ಟರು, ಅದನ್ನೂ ಬರೀನು. ಹೌದು ಹೌದು, -2 ಗ್ರೇಟರ್ ದೆನ್ 3, ಏಕೆಂದರೆ ಸೇಮ್ ರೀ ಇಲ್ಲಿನೂ, ಏಕೆಂದರೆ ಎಲ್ಲ ಧನ ಸಂಖ್ಯೆಗಳು ಋಣ ಸಂಖ್ಯೆಗಳಿಗಿಂತ ದೊಡ್ಡದಾಗಿರುತ್ತವೆ.
ಇಲ್ಲೇನು ಬರಿಬೇಡ್ರಿ, ಇಲ್ಲಿ ಇದನ್ನ ಹಾಕಿರಿ, ಇದನ್ನ ಕಾಮ ಒಳಗೆ ಇಟ್ಟರೆ ನಡೀತೈತಿ. ಈ ರೀತಿಯಾಗಿ ನೀವು ಬರಿಬೋದು. ಇನ್ನು ನೋಡ್ರಿ ನಾಲ್ಕನೇ ಪ್ರಶ್ನೆ. ಈಗ ಇವು ಎಷ್ಟು ಅಂತ ಕೇಳ್ಯಾರ. ಇವು ಎಷ್ಟು ಅಂದ್ರೆ ಇಲ್ಲಿ ಲೆಕ್ಕ ಮಾಡ್ಬೇಕ್ರಿ. ನೋಡ್ರಿ ಇಲ್ಲೇನು ಬರ್ತೈತಿ, ಒಂದೇದ -5 + 5 ಅಂತ ಐತಿ. ನಿಮಗೆ ಗೊತ್ತೈತಿ, ಪ್ಲಸ್ ಮೈನಸ ಮೈನಸ್ ರೀ, ಮೈನಸ್ ಮಾಡಬೇಕು. 0 ಒಳಗೆ 5 ಕಳೆದ್ರೆ 5 ಬರ್ತೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ, ಮೈನಸ್ ಐತಿ, ಮೈನಸ್ ಇಟ್ಬಿಡ್ನು. ಇನ್ನು ಎರಡನೇದು ಏನು ಐತ್ರಿ, 7 + -7 ಅಂತೈತಿ. ಇದನ್ನು ನಾವು ಹೆಂಗೆ ಬರಿಬೋದು, ಇಲ್ಲಿ ಯಾವಾಗೂ ಇವನ್ನ ಗುಣಾಕಾರ ಮಾಡ್ಬೇಕು, ಪ್ಲಸ ಮೈನಸ ಮೈನಸ್ ಬರ್ತೈತಿ. ಇದು 0 ಬರ್ತೈತಿ. ಹಂಗಾರೆ ಏನು ಬರ್ತರಿ, ಇದು 0 ಬರ್ತೈತಿ. ಇನ್ನು ಮೂರನೇದು ನೋಡ್ರಿ, -10 ಐತಿ ಪ್ಲಸ್ 20 ಐತಿ. ನೋಡ್ರಿ, ಪ್ಲಸ್ಸ ಮೈನಸ ಮೈನಸ್ ಅಂದರೆ 20ರಾಗ 10 ಕಳೆದ್ರೆ 10 ಬರ್ತದೆ. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತೆ, ಪ್ಲಸ್ ಐತಿ, ಪ್ಲಸ್ ಇಟ್ಟಿವಿ. ನೀವು ಪ್ರಾಕ್ಟೀಸ್ ಮಾಡಿರಿ, ಬರ್ತಾವೆ ಇವೇನಿಲ್ಲ. ನೋಡ್ರಿ ಇಲ್ಲಿ ಏನೂ ಇಲ್ಲ ಅಂದ್ರೂ ನಾವು ಪ್ಲಸ್ ಇರ್ತೈತೆ ಅಂತ ತೊಗೋಬೇಕತ್ತೆ. ಇದೇ ನೋಡಿದ್ವಿ ನಾವು, ಇದು ಪ್ಲಸ್ ಇರ್ತೈತಿ, ಇದು ಪ್ಲಸ್ಸ ಮೈನಸ ಮೈನಸ್ ಆಕತಿ. ಹಂಗಾರೆ 10ರೊಳಗೆ 20ರೊಳಗೆ 10 ಕಳೆದ್ರೆ 10 ಬರ್ತೈತೆ ರೀ. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ, ಮೈನಸ್ ಐತಿ ಇಲ್ಲಿ. ಈ ರೀತಿಯಾಗಿ ಬರಿಬೋದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ -7 ಮೈನಸ ಮೈನಸ್ ಏನಾಕೈತಿ ರೀ, ಪ್ಲಸ್ ಆಕತಿ, ಪ್ಲಸ್ 7 ಆತು. ಹಂಗಾರೆ 7 2 14 ಆಕತಿ, 7 7 14 ಆಕೈತಿ ರೀ. ಇನ್ನು ನೋಡ್ರಿ ಇಲ್ಲಿ -8, ಇದು ಮೈನಸ ಇದು ಮೈನಸ್ ಏನಾಕತಿ, ಪ್ಲಸ್ ಆಕತಿ, ಪ್ಲಸ್ 10 ಆತು. ನೋಡ್ರಿ ಈಗ ಇಲ್ಲಿ ಇದು ಪ್ಲಸ್ ಇದು ಸಾರಿ ಇದು ಮೈನಸ ಇದು ಪ್ಲಸ್, ಪ್ಲಸ್ಸ ಮೈನಸ ಮೈನಸ ಪ್ಲಸ್ಸ ಮೈನಸ್ ಆಕೈತಿ. 10ರಾಗ 8 ಕಳೆದೀವಿ ಅಂದ್ರೆ ಏನಾಕೈತಿ ರೀ, 2 ಆಕೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ, ಪ್ಲಸ್ ಐತಿ, ಪ್ಲಸ್ ಬರಿತೀವಿ. ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸಗಳನ್ನು ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿರಂದ್ರೆ ನಿಮ್ಗೆ ನೋಟಿಫಿಕೇಷನ್ ಬರ್ತಾವೆ. ವಿಡಿಯೋಗಳು ಅಪ್ಲೋಡ್ ಮಾಡಿದ ಕೂಡಲೇ ನೋಟಿಫಿಕೇಷನ್ ಬರ್ತಾವೆ, ನೀವು ಆ ನೋಟಿಫಿಕೇಷನ್ ನೋಡ್ಬೋದು. ಇನ್ನು ಏನು ರೀ, ನಿಮ್ಗೆ ಏನರ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ಅದನ್ನು ಸಾಲ್ವ್ ಮಾಡೋಕೆ ಟ್ರೈ ಮಾಡ್ತೀವಿ. ಧನ್ಯವಾದಗಳು.